ಅಪಘಾತದಲ್ಲಿ ಗಂಭೀರವಾಗಿ ಗಾಯಗೊಂಡು ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದ ಬಾಲಕನನ್ನು ಆಸ್ಪತ್ರೆಗೆ ಸೇರಿಸಿ ಸೂಕ್ತ ಚಿಕಿತ್ಸೆ ಕೊಡಿಸುವ ಮೂಲಕ ಶಾಸಕರ ಪುತ್ರ ಮಾನವೀಯತೆ ಮೆರೆದಿದ್ದಾರೆ. ಜಗಳೂರು ಶಾಸಕ ದೇವೇಂದ್ರಪ್ಪ ಅವರ ಪುತ್ರ ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಂಡಿ ಕೀರ್ತಿಕುಮಾರ್ ಮಾನವೀಯತೆ ಮೆರೆದ ಶಾಸಕರ ಪುತ್ರ. davanagere ತಾಲೂಕಿನ ಮೆಳ್ಳೆಕಟ್ಟೆ ಬಳಿ ಅಣಜಿ ಗ್ರಾಮದ ತಂದೆ ಹಾಗೂ ಮಗ ದಾವಣಗೆರೆಯಿಂದ ಅಣಜಿಗೆ ಬೈಕ್ನಲ್ಲಿ ಪ್ರಯಾಣಿಸುವಾಗ ವಾಹನ ಡಿಕ್ಕಿ ಹೊಡೆದಿದೆ. ಪರಿಣಾಮ ತಂದೆ ಸ್ಥಳದಲ್ಲೇ ಮೃತಪಟ್ಟಿದ್ದು, ಮಗ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಇದೇ ಮಾರ್ಗವಾಗಿ ಬರುತ್ತಿದ್ದ ಕೀರ್ತಿಕುಮಾರ್ ಅಪಘಾತ ಕಂಡು ಕೆಳಗೆ ಇಳಿದು ರಕ್ತಸ್ರಾವದಲ್ಲಿ ಬಿದ್ದಿದ್ದ ಬಾಲಕನನ್ನ ತನ್ನ ಕಾರಲ್ಲಿ ಕೂರಿಸಿಕೊಂಡು ದಾವಣಗೆರೆಗೆ ಹೊರಟಿದ್ದಾರೆ. ಸ್ವಲ್ಪ ದೂರ ಹೋಗುತ್ತಿದ್ದಂತೆ ಆಂಬ್ಯುಲೆನ್ಸ್ ಬಂದಿದ್ದು ಗಾಯಾಳು ಬಾಲಕನನ್ನ ಅದರಲ್ಲಿ ಕಳುಹಿಸಿದ್ದಾರೆ. ಅಲ್ಲದೆ ಅಷ್ಟೇ ಅಲ್ಲದೆ ಆಸ್ಪತ್ರೆಗೆ ತೆರಳಿ ಬಾಲಕನಿಗೆ ಚಿಕಿತ್ಸೆ ಕೊಡಿಸಿ ಪ್ರಾಣ ರಕ್ಷಣೆ ಮಾಡಿದ್ದಾರೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿದ್ದು, ಶಾಸಕರ ಪುತ್ರನ ಕೆಲಸಕ್ಕೆ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಏನಾಗಲ್ಲ ಸುಮ್ಮನೆ. ಹೊಟ್ಟೆ ಏಟಾಗೈತಾ? ಆಯ್ತು, ಏನಾಗಲ್ಲ.
ಏನಾಗಲ್ಲ ಸುಮ್ಮನೆ ಅಪ್ಪಾಜಿ.
ಏನಾಗಲ್ಲ ಸುಮ್ಮನೆ. ನಂಬರೆಲ್ಲ ಬೇಗ ಏನೋ.
ಇಲ್ಲ ಆಗ್ಯದಲ್ಲ ಅಣ್ಣ, ಜಸ್ಟ್ ಇಲ್ಲೇ ಈಗ. ಹ್ಮ್.
ಕಾಲ ಮುರಿದೋಗ್ಬಿಡೋದು.